ಊರು ಸೀಮೆ ಅಂತೇಳಿ ನನ್ನ ಬುಕ್ನಾಗ ಜರ್ ನಾ ತೋರ್ಸ್ಲಿಕ್ಕಂದ್ರೆ ಶಿವನಿಗೆ ಶಿವನ ಮಾಸ್ತರ್ ಶಿಶುನಾಳ ಸಮಾನ
ಎಲ್ಲ ನಾ ಕೇಳಿದಂತ ಪ್ರಶ್ನೆ ಎಷ್ಟು ಆಳತ್ತಿತ್ತು, ಇಷ್ಟು ಆಳೈತೆ ಅಂತ ಹೇಳು ಅಂದ್ರೆ ದೊಡ್ಡ ಹೊಡೆದಂಗ ಇಲ್ಲಿಕ ಸೊಡ್ಡ ಕೊಟ್ಟಂಗ ಸುಮ್ಮನೆ ಆಡಂಬರ ಮಾತಾಡುದಿಲ್ಲ. ಹಂಗ ನನಗೂ ಹೊಡ್ಯಾಕ ಬರ್ತದ. ಹಾ, ಸುಮ್ಮನ ಅರ್ಬಿ ಹಾವು ಬಿಟ್ರೆ ಅಂಜು ಮಗನು ನಾ ಅಲ್ಲ.
ಆಗ ಇಲ್ಲಿ
ಹೋಗ್ತಿದ್ದ ಸಂತತಿಯಾಗ ಎಲ್ಲಾ ಕಲಾವಿದರು ಬೇರೆ, ಈ ಕಲಬುರಗಿ ಮುದುಕನ ಬೇರೆ.
ಮಾಳಿಂಗರಾಯನ ಮಠ ಮನೆಯೊಳಗ ಎಲ್ಲರೂ ಬೇರೆ, ಈ ಶಿವನಿಗೆ ಕೆಂಚು ಮಾಸ್ತರ್
ಹಾ, ನಾ ಏನು ಕೇಳಿನ, ಎಷ್ಟು ಪ್ರಶ್ನೆ ಕೇಳಿಲ್ಲ, ಉತ್ತರ ಕೊಡ್ರಿ.
ಇವತ್ತೇ ಅಲ್ಲ, ನಿನ್ನ ಜನ ನಿರುತ್ತನ ಜರ್ ನಿನಗೆ ಒಳಗಾಗಿ ಅರ್ತಿ ಮಾಡಿದ್ರಪ್ಪ ಅಂತಂದ್ರ ಕೆಂಚು ಮಾಸ್ತರ್ ಕರೀರ.
ನಾಳೆ ಹೊತ್ತು ಹೊಂಟಾರ ಶಿವನಿಗಾಗ ತುಂಬಾ ಮಾತಾಡಕ ಶಿವನಿಗಾಗ ಹಾಡಿಕೆ ಅದಾವ.
ಹಾ,
ಅತ್ತ ನಾಳೆ 18ನೇ ತಾರೀಕಿಗೆ ಅಲ್ಲಿ ಅದಾವು.
ಹಾ ಹಾ
ಆಯ್ತಾಯ್ತು, ನಾಳೆಗೆ 18 ತಾರೀಕು ಏನೈತಿ ಅಲ್ಲಿ ಬೇಲೂರು ಮಾಳು ಮಾಸ್ತರ್ ಮಾತಾಡಕ್ ಬರೋದಕ್ಕೆ ಅವನಿಗೆ ಬಿಡಿಸಿ ಮುದ್ದಾಮ ನಿನ್ನ ಜೋಡ ನಾನ ಮಾತಾಡ್ತೀನಿ, ಮತ್ತೆ ಚಾಲೆಂಜ್ ಮಾತು ಹೇಳ್ತೇನೆ.
ಅದೇ ಅದೇ ನೀವು ಮಾತಾಡೋದು ಗೊತ್ತದ. ನಾ ನೇಗಿಲಿದ ಕೇಳೋಣ, ಕುಂಟಿದ ಹೇಳುದು, ಕುಂಟಿದ ಕೇಳೋಣ, ಕೂರ್ಗಿದ ಹೇಳುದು, ಹಿಂಗ ಇದು ಹೇಳುದು.
ಏ ಮಲ್ಲ, ನೀ ಇಟ್ಟೆಲ್ಲ ಮಾಡ್ಬೇಡ. ನಿನಗೆ ಒಂದ ಮಾತು ಕೇಳಿದೆ, ಒಕ್ಕಲ್ತನ ಸಾಮಾನದೊಳಗ ತೂತಿನ ಸಾಮಾನು ಯಾವ್ದು ಮೇಳ ಹತ್ರಿ ಮೇಳ.
ನೀ ಹೇಳಿ ಬೇಡಿ.
ಇವ್ ಎಷ್ಟು ಸಹ ನನಗ ನಾ ಕುರಿ ಉಂಡೆ ಕುರಿ ಕಾಯ್ದಿದ್ದು ಕರೆ ಅದ, ಕರೆ ಒಕ್ಕಲ್ತನ ಮಾಡಿದ ಮಗ ಅಲ್ಲ ನೀ.
ಅದೇ ನಾನು ನಿನ್ನಂಗೆ, ನೀ ಹಂಗೆ ಹೇಳಿದಿ, ನೇಗಿಲಿದ ಕೇಳೋಣ, ಹುತ್ತಿಂದು ಹುತ್ತಿದ ಕೇಳೋಣ, ಮಡಿಕಿದು.
ಅಲ್ಲ, ಮೂಗಿ ತಾನು ಮೂಗ್ ಕರ್ಕೊಂಡು ಮುಂದೆ ಇದ್ದಂಗೆ ಮೂಗಿ ಎದ್ದಿದ್ದಳತ್ತ.
ಸಭಾ ಪಂಡಿತರಲ್ಲೇ ಸವಿನಯದ ಪ್ರಾರ್ಥನೆ. ಯಾಕಂದ್ರೆ ಸಮಯ ಬಹಳಷ್ಟು ವಾದ ಹಾಕೋದ್ರೊಳಗೆ ಹೋಗಬಾರ್ದು, ವಿಷಯಕ್ಕೆ ಬರಬೇಕು ಅಂತ ಹೇಳಿ ನೇರವಾಗಿ ವಿಷಯಕ್ಕೆ ಬರ್ತಾ ಇದ್ದೇವೆ. ಇಲ್ಲಿ ಮಹಿಮಾಂತಕ ಮಾಳಿಂಗರಾಯರ ಹಾಲುಮತದ ಪ್ರಶ್ನಾವಳಿಯಲ್ಲಿ ಶಿವಾನಂದ ಸಿ ಹೊಂಬಾಳೆ ಸಾಕಿನ ನಿವರಿಗೆ ಇವರು ಬರೆದಿರ್ತಕ್ಕಂತ ಒಂದು ಪುಸ್ತಕದಾಗ ನೇರವಾಗಿ ಉತ್ತರ ಇವರು ಬರೆದಿರ್ತಕ್ಕಂತ ಉತ್ತರ, ಪದಮಗೊಂಡ ತನ್ನ ಹೊಲದೊಳಗ ನೇಗಿಲು ಹೊಡೆಯುವಾಗ 8 ಇಂಚು ಭೂಮಿ ಒಳಗಿಳಿದಿತ್ತು, ಗುಂಬ 20 ಅಡಿ, ಅಗಲ 20 ಅಡಿ, ಉದ್ದ 25 ಅಡಿ ಇತ್ತು ಅಂತ ಹೇಳಿ ಈ ಪುಸ್ತಕದೊಳಗ ಪುರಾವೆ ಅದ.
ಹಾ ಹಾ
ಸಭಾ ಶಾಂತತೆಯಿಂದ ಮಾತಾಡಬೇಕು. ಇನ್ನ ನಾವು ನಿಮಗ ಅಲಗಳಂಗಿಲ್ಲ, ನಿಮ್ಮ ಪುಸ್ತಕದೊಳಗೆ ಏನದ ಅಂತಕ್ಕಂಥದ್ದನ್ನ ಅದನ್ನೂ ಮಾಡಿ ಅದನ್ನೂ ಕುಲ್ಲ ಮಾಡ್ತೇವೆ. ಎರಡೂ ಮಕ್ಕಳ ಆಸ್ತಿ ನಮಗ, ಎರಡೂ ಮಕ್ಕಳ ಆಸ್ತಿ ಅದ. ದೈವ ದೇವರಿದ್ದಂಗ ತಾವೆಲ್ಲ ಅಪ್ಪಣೆ ಕೊಟ್ರೆ ಎರಡೂ ಸರಿಯಾಗಿ ನಾವು ಮಾಡ್ತೀವಿ.
ಅಣ್ಣಾರ ನಾ ಕೇಳಿದಂತ ಪ್ರಶ್ನೆ ಉತ್ತರ ಸರ್ವತ್ರ ತಪ್ಪದ. ಸುಮ್ಮನೆ ಹೊಳ್ಳಾಳಿ ತುಪ್ಪ ಬರ್ಕೊಂಡ್ರೆ ಕೆಲಸ ಆಗಲ್ಲ. ಎಷ್ಟು ಆಳಿತ್ತು, ಎಷ್ಟು ಆಳಿತ್ತು, ಮುಗಿದೋಯ್ತು. ಪುಟ್ಟ ಅಡಿ ಅಂದ್ರೆ ನನ್ನ ಪ್ರಶ್ನೆ ಉತ್ತರ ಅಲ್ಲದು ಅಂತ ಹೇಳಿಲ್ಲ ಫಸ್ಟ್ಗೆ. ಇದು ಒಂದ ಬುಕ್ ಎಲ್ಲ ಒಂದು ಮೂರ್ನಾಲ್ಕು ಬುಕ್ದಾಗ ಅಡಿ ಹೈಟ್ ಐತಿ, ಇಂತ ಹೌದೈತಿ. ಹಾ, ಬುಕ್ ಎಲ್ಲ ನಾ ಕೇಳಿ ನಾ ಎಷ್ಟು ಆಳಿತ್ತು ಮುಗಿದೋಯ್ತು.
ಸರ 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 ಸರ
ನನ್ನ ಪ್ರಶ್ನೆ ಬುಕ್ ಹೌದ.
ಸರ ಒಂದ್ ಸ್ವಲ್ಪ ವಿಚಾರ ಮಾಡ್ರಿ. ಈಗ ಅಡಿ ಆಳ ಅಗಲ ಅಂತ ಹೇಳಿ ವಿಚಾರ ಮಾಡಾಕತ್ತೀವಿ. ಅಡಿ ಅಂತಕ್ಕಂತ ಪ್ರಶ್ನೆಯನ್ನ ಏನಾಗ್ತದ ಅಂತ ಹೇಳಿ ಮೊದಲು ಆಲೋಚನೆ ಮಾಡೋಣ. ಅಡಿ ಅಂದ್ರೆ ಏನು ಅಂತ ಹೇಳಿ ಮೊದಲು ತಿಳ್ಕೊಳ್ಳೋಣ. ಅಡಿ ಅಂತ ಹೇಳಿ ಫೈನಲ್ ಆಯ್ತು ಅಂದ್ರೆ ಉತ್ತರ ಫೈನಲ್.
ನಾ ಅಣ್ಣಾರ ನಾ ಹೇಳ್ತೀನಿ ಕೇಳ್ರಿ. ನಾ ಪ್ರಶ್ನೆ ಮಾಡಾಗ ಏನ್ ಮಾಡೀನಿ, ಅಡಿ ಇಂಚ ಪೂಟ ಹೇಳಿದ್ರ ಇದಕ್ಕೆ ನನ್ನ ಪ್ರಶ್ನೆ ಉತ್ತರ ಅಲ್ಲ. ಆಳಿತ್ತು ಹೇಳಂಗಿತ್ತು ಹೇಳು, ಇಲ್ಲ ಬಿಡಂಗಿತ್ತ ಬಿಡ್ರಿ ಸರ್ ಅಂತ ಹೇಳಿನ್ಯ.
ಸರ ಈ ರೆಕಾರ್ಡಿಂಗ್ದಾಗ ಆದ್ರಿ ಇಂಚ ಪೂಟ ಬಿಟ್ಟು ಹೇಳತ್ ಹೇಳಿರಿ ನೀವು. ಅಡಿ ಅಡಿ ಅಂತ ಹೇಳಿದ್ರಾಗ ಅಂದಿಲ್ಲ.
ಆ ಎಷ್ಟು ಆಳಿಂದಿತ್ತ ಹಿಂಗ ಹಿಂಗ ಪ್ರಶ್ನೆ ಧ್ವನಿಯಿಂದ ಕೇಳಿನ, ಎಷ್ಟು ಆಳಿಂದಿತ್ತ ಹುತ್ತ ಹಿಂಗ ಕೇಳಿನ.
ಸರ
ಇವತ್ತಾದ್ರೂ ಅದ್ರ ಕೇಳ್ತೀನಿ.
ಈಗ ರೀ ಸರ ಒಂದ್ ನಿಮಿಷ ಅದು ಇರ್ಲಿ, ಅದನ್ನು ಕುಲ್ಲ ಮಾಡೋಣ. ಇನ್ನು ಇನ್ನೊಂದು ಪ್ರಶ್ನೆ ಉತ್ತರ ಏನದ ಅಂತ ಹೇಳಿ ಕೇಳಿದಾಗ ಇಲ್ಲಿ ನೇರವಾಗಿ ನನ್ನ ಪರಿಸ್ಥಿತಿ ಈ ಸ್ಥಿತಿಗೆ ಬಂದೆ, ಹಾಗಾಗಿ ಹೊಡೆದುಕೊಂಡು ಕಲ್ಯಾಣದ ಸೀಮೆಯಲ್ಲಿ ಹೋಗುವಾಗ ಮೂರು ಕಣ್ಣಿನ ಹುತ್ತ ಕಾಣಿಸಿತ್ತು. ಹೌದಾ? ಇನ್ನು ಮೇಲೆ ಕುರಿಗಳನ್ನ ಹಾಗೆ ಬಿಟ್ರೆ ಎಲ್ಲರಿಗೂ ಕಾಯುವ ಕೆಲಸ ಆಗುವುದಿಲ್ಲ ಎಂದು ವಿಚಾರಿಸಿ ಒಂದೊಂದು ಕುರಿಗಳನ್ನ ತಂದು ಹುತ್ತಿನೊಳಗೆ ಹಾಕಿದಳು ಅಂತಕ್ಕಂಥದ್ದನ್ನ ನೇರವಾಗಿದ್ದಿರ್ತಕ್ಕಂಥದ್ದು. ಇದು ಉತ್ತರ. ಇದು ಕಲ್ಯಾಣ ಸೀಮೆ ಅಂತ ಹೇಳಿ ಇದರೊಳಗದ. ಇದು ಹಾಲು ಮತ ಗುರು ಶಿಷ್ಯರ ಇದ್ದಿರ್ತಕ್ಕಂತ ಒಂದು ಪುಸ್ತಕದೊಳಗೆ ಇದು ಮಾಹಿತಿ ಸಿಕ್ಕದ.
ಹಲೋ
ಹಾ
ಈ ಪುಸ್ತಕದೊಳಗೆ ಹಿಂಗ ಉತ್ತರ ಖುಲ್ಲ ಅದ. ಮತ್ತೆ ಇದು ಅಲ್ಲ ಅಂದ್ರ ನಿಮ್ಮ ಪುಸ್ತಕದೊಳಗ ಉತ್ತರ ಏನದ ಅದು ಕೊಡ್ರಿ. ಎರಡು ಸಮಂಜಸವಾಗಿ ಸರಿ ಇತ್ತು ಅಂದ್ರೆ ಕಮಿಟಿ ಅವ್ರು ಸರಿ ಅದಂತಾರ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ ಕುಲ್ಲ ಮಾಡ್ತೀವಿ.
ನಾವೇನಂತೇವ್ರಿ, ನಾವೇನ್ ಕೇಳೇವು? ನಾವು ಕೇಳಿದಂತ ಇನ್ನೊಂದು ಮೂರ್ನಾಲ್ಕು ಬುಕ್ ಗೋಳೆ ಮಾಡುತ್ತೇವೆ. ನಾ ಕೇಳಿದ ಒಂದೇ ಪ್ರಶ್ನೆ ಕೇಳಿದ್ನೆ. ನಾ ಒಂದೇ ಬುಕ್ದಾಗ ಉತ್ತರ ಕೊಡ್ತೀನಿ. ಬುಕ್ಕ ತಂದಿನಿ, ಸ್ಟೇಜ್ ಮೇಲೆ ಇಟ್ಟೀನಿ. ಹಾ, ಸಿಮಿದ ಒಂದು ಬುಕ್ದಾಗ, ಅದು ಆಳಿದ ಒಂದು ಬುಕ್ದಾಗ, ಹುತ್ತಿನ ಒಂದು ಬುಕ್ದಾಗ, ಇನ್ನೊಂದು ನಾಲ್ಕೈದು ಬುಕ್ ಸಿಗ್ತಾವು.
ಸರ ಸರ ಹಂಗ ವಿಚಾರ ಮಾಡಬೇಡ್ರಿ ದಯಮಾಡಿ.
ಅದನ್ನ ತೊಗೊಂಬಾತೇವೆ ಓದು. ಹಂಗಂದ್ರೆ ನ್ಯಾಯ ಕೊಡ್ತೀನಿ. ದೈವ ಅಂದ್ರೆ ದೇವ್ರಿದ್ದಂಗೆ ಯಾರು ಮಕ್ಕಳಿಗೆ ಅರ್ಥ ಇರ್ಬೇಕ.
ಒಂದ್ ನಿಮಿಷ ರೀ ಸರ, ಒಂದೇ ನಿಮಿಷ ದಯಮಾಡಿ ನಾವು ಹೇಳ್ತಾ ಇದೀವಿ.
ನಾ ಹೇಳ್ತೇನೆ ಕೇಳಿ, ಬುಕ್ಕ ಸ್ಟೇಜ್ ಮೇಲೆ ತೊಗೊಂಬಂದಿನಿ. ಹಂಗ ಸುಳ್ಳ ಬಳ ಒಟ್ಟ ಮಾತಾಡಂಗಿಲ್ಲ.
ಇಲ್ಲಿ ಕೇಳ್ರಿ,
ನಾ ಎಷ್ಟು ಆಳಿತ್ತು ಅಂತ ಹೇಳಿ ಒಂದೇ ಬುಕ್ದಾಗ ಉತ್ತರ ಕೊಡ್ತೀನಿ.
ನಾ ಏನ್ ಹೇಳಾಕತ್ತೀನ್ರಿ, ಒಂದೇ ಬುಕ್ನೊಳಗ ಉತ್ತರ ಕೊಡ್ತೀರಿ ಅಂತ ನೀವ್ ಹೇಳಾಕತ್ತೀರಿ.
ಒಂದೇ ಬುಕ್. ಹಾ,
ಈಗ ನಾನು ಒಬ್ಬ ಬರಿತೇನೆ, ನೀವೊಬ್ರು ಬರಿತೀರಿ, ಇನ್ನೊಬ್ರು ಬರೀತಾರ. 18 ಪುಸ್ತಕ ಬರ್ಯಾಕತ್ತಾರ. ಇವತ್ ದಿನಕ್ಕೊಂದು ಪುಸ್ತಕ ಪ್ರಕಟ ಆಗ್ಲಕತ್ತಾವ.
ಅದನ್ನ ನೀವು ಕಮಿಟಿ ಅವ್ರು ಹೇಳ್ಬೇಕು, ಬುಕ್ದಾಗ ಕ್ವಶನ್ ಮಾಡ್ಬೇಡ ಅಂತ ಹೇಳಿ.
ಆ ಸೃಷ್ಟಿ ಮಾಡೋದು ಬೇಡ. ಈಗ ಏನದ ಇದ್ದಿದ್ದು ನಿಮ್ ಪುಸ್ತಕನೊಳಗ ಉತ್ತರ ಹಿಂಗದ. ಒಂದೇ ಪುಸ್ತಕನಾಗಿತ್ತಂದ್ರ ಇವ್ರು ಹೇಳ ಖುಲ್ಲಾ ಮಾಡ್ರಿಲ್ಲ. ಒಂದೇ ಪುಸ್ತಕನಾಗಿದ್ರೆ ಖುಲ್ಲಾ ಇರ್ಲಿ. ಯಾರ
ಸರ ಮಜಲಿಗೆ ಬಂದಿರಿ, ಮಗಿ ಯಾಕೆ ಮುಚ್ಚಿಡುದು ಅಲ್ರಿ? ಮಜಲಿಗೆ ಬಂದು ಮಗಿ ಯಾಕೆ ಮುಚ್ಚಿಡ್ತೀರಿ?
ದೀಪನೇ ಬುಕ್ಕ ಅದಕ್ಕೆ ನಾ ಹಾಡಕ್ ತಗೊಂಬಂದಿನ.
ಏನ್ ನೀ ಆಡಕ್ ತಂದೆ ಅಂತ ಹೇಳಿ
ಸರ
ಈಗ ಇನ್ನೊಂದು ಆಯ್ತಾ, ತೋರ್ಸಕ್ಕೆ ತೋರ್ಸಿ
ಒಬ್ಬ ನಾವೇನು ಆಡಕ್
ಸರ್
ಮಂಗಳಾರತಿ ಮಾಡ್ತಾನ.
53 ವರ್ಷ ಹಾಡಿದ ಇಷ್ಟು ಸಣ್ಣ ಹುಡುಗ ಮಾತಾಡ್ತಾನೆ, ನೀವು ಗೊಡ್ಡಿ ಆಡ್ತಾ ಅಂತ ಹೇಳಿದ್ರೆ.
ತೋರ್ಸಿ
ಸರ
ಇಲ್ಲ, ತೋರ್ಸಿ ಮಂಗಳಾರತಿ ಮಾಡ್ತಾನ ನಾನು, ಹಂಗೆ ಇಟ್ಕೊಂಡು ಹೋಗಂಗಿಲ್ಲ.
ಹಾ ಹೌದು.
ಸ್ಪಷ್ಟವಾಗಿ ಹೇಳ್ತಾನ. ಆ ಎಲ್ಲಾರು ಬೇರೆ ನಾ ಬೇರೆ ಇದ್ದಂಗ ಹೇಳೋ ನಾನು.
ನೋಡ್ರಿ,
ಅದಕ್ಕೆ ನಾವು ಅವರನ್ನ ಪ್ರಶ್ನೆ ಕೂತ್ರ ಕರೆಕ್ಟ್ ಅದೋ ತಪ್ಪದು.
ಹಾ, ಟ್ಯಾಲಿ ಮಾಲಕ್ ದೈವ ಐತಲ್ಲ.
ಆ
ಹಾ, ಟ್ಯಾಲಿ ಮಾಲಕ್ ದೈವ ಐತಿ, ಬುಕ್ಕ ತೋರಿಸ್ರಿ.
ನಿಮ್ ಬುಕ್ಕ ಕೊಡ್ರಿ. ಇಲ್ಲ, ನಿಮ್ ಬುಕ್ನಾಗ ಹಿಂಗಿತ್ತಂದ್ರ ಒಪ್ಕೊಳ್ಳೋಣಲ್ಲ.
ಇದು ಹುಲಜಂತಿ ಅಡಿಯಪ್ಪ ಮಾರ ಬರ್ದ ಬುಕ್ಕ. ಒಬ್ಬ ಗುರು ಬೀರದೇವರ, ಒಬ್ಬ ಶಿಷ್ಯ ಮಾಳಿಂಗರಾಯ.
ಹಾ ಹಾ ಹಾ
ಅಮೋಘ ಸಿದ್ಧನ ಬಳಿ ಒಂದು ಹೂ ಇತ್ತು.
ಹಾ
ಅದನ್ನ ಯಾರು ತಗೊಂಡ್ ಬಂದಾರ, ಯಾವ ಗುರು ಯಾವ ಹೇಳ್ದ, ಯಾವ ಶಿಷ್ಯ ಯಾವ ಹೂವಿನ ಹೆಸರನ್ನು ಅಜಾತ ಹೂವಿನ ಬುಕ್ದಾಗ
ಹಾ, ಹೂವಿನ ಹೆಸರು. ಹಾ, ಇಲ್ಲ, ನೀವು ಪಾರಿಜಾತ ಹೇಳಿರಲ್ಲ ಗಣೆ.
ಇಲ್ಲ ಹೇಳ ಬುಕ್ಕ
ಯಾಕ್ರಿ ದೈವ ಅದೇ ಹೇಳಿದ್ದೇವ್ರಿ.
ಹೇಳಿದ್ದು ಪಾರಿಜಾತ.
ಇಲ್ಲ. ಪಾರಿಜಾತ ಹೇಳಿದ ಕರೆ ನಾನು ಪಾರಿಜಾತ ಹೂ ಅಂತ ಹೇಳಿನಿ.
ಪಾರಿಜಾತ ಹೂವು ಅಂತ ಹೇಳಿದ ಪ್ರೂಫ್ ಐತಿ.
ಇದ್ರಾಗ ಅಜಾತ ಐತಿ ಬುಕ್. ಈ ಬುಕ್ಕ ಕರೆ
ತಪ್ಪತ್ರಿ ಉತ್ತರ ತಪ್ಪತ್ತ ಹಾಕ್ರಿ ದೈವ ತಪ್ಪಿತ್ತು
ಇಲ್ಲ, ನಾ ಪಾರಿಜಾತ ಹೇಳಿದ ಕರೆ. ಯಾಕ ಸುಮ್ಮನೆ ಸುಳ್ಳು ಹೇಳಬಾರ್ದು.
ಸರ.
ಪಾರಿಜಾತ ಹೇಳಿದ ಕರೆ ಹುಡ್ಕಾಕತ್ತಿದ್ಯಾ? ಇವ್ರು ಅಣ್ಣಾರ ಏನಂದ್ರು ಹೆಣ್ಣಾಳ ಹಾಡಕ್ ಯಾರು ಇರ್ತ ಓಡಿ ಬಂದೇನ.
ಸರ, ಇಲ್ಲಿ ಕೇಳ್ರಿಲ್ಲಿ ಒಂದೇ ನಿಮಿಷ ಸರ, ಸಭಾ ಕೇಳ್ರಿಲ್ಲಿ.
ನೀವು ಹೋಗಿ ಹುಡುಕಿದ್ದೀನಿ. ಹಾ ಹಾ
ಇಡೀ ಎಲ್ಲ ನಾವು ಇಲ್ಲಿ ಅನ್ನ ಮಾಡಾಕ ಇಟ್ಟಿವಿ. ಅನ್ನ ಮಾಡಕ್ ಇಟ್ಟಾಗ ಇಡೀ ಎಲ್ಲಾ ಬುಗೋಣಿ ತುಂಬಾ ಹಾಕಿ ಕೈಯಾಡಿಸಿ ಒಟ್ಟು ಕೊತ್ತವ ಅಂತ ಕೇಳಾಕಿಲ್ಲ, ಒಂದೇ ತೆಗೆದು ನೋಡ್ಬೇಕಾಗತ್ತ.
ಹೌದು.
ಅದ ವಿಚಾರ ಮಾಡ್ರಿ ನೀವು. ಅದ್ರಾಗ ಒಂದ್ ಉತ್ತರ ಅದ, ಇದ್ರಾಗ ಒಂದ್ ಉತ್ತರ ಅದ. ಹರಕೆ ಉತ್ತರ ಬೇಕಾಗಿಲ್ಲ ನನಗ. ಹರಕೆ ಉತ್ತರ ನನಗ ಬೇಕಾಗಿಲ್ಲ.
ಆ ಬುಕ್ದಾಗ ಈ ಬುಕ್ದಾಗ ಒಂದ ಬುಕ್ದಾಗ ಐತಿ ಪ್ರಶ್ನೆ ಕೂತ.
ಹರಕೆ ಉತ್ತರ ಬೇಡ ನನಗ. ಒಂದ್ ಏನ್ ಅಜಾತ ಅದ್ರಾಗ ಅಂತ ಹೇಳ್ತೀರಿ, ನೀವ್ ಹೇಳಿದ್ದು ಪಾರಿಜಾತ. ಇನ್ನೊಂದ್ ಸ್ವಲ್ಪ ಎದ್ದು ಕೇಳ್ರಿ.
ಪಾರಿಜಾತ ಹೇಳಿದ ಕರೆ, ಹೇಳಿದ ಕರೆನ, ಹೇಳಿದ ಕರೆ.
ನಿಮ್ ಟ್ರೈನ್ ಹೋಗ್ಯದ, ಟ್ರೈನ್ ಹಾಳು ಟಿಕೆಟ್ ತಗೊಂಡ್ಬರ್ರಿ ಕೇಳಂಗಿಲ್ಲ.
ಹೆಣ್ಣ ನಾವು ಕೊಟ್ಟೆ, ನಾವು ಕೊಟ್ಟೆ, ಬುಕ್ದಾಗ ನಾವು ಕೊಟ್ಟೆ, ಅದನ್ನ ಅರ್ಥ ಮಾಡ್ಕೊಡ್ತಾ
ಏನ್ ಹೇಳ್ತೀರಿ ಉತ್ತರ? ಪಾರಿಜಾತ ಬಂತು ಈಗ ಈಗ ಉಂಡುಡಿ ಬಂದ ಹೇಳ, ಉಂಡುಡಿ ಬಂದ.
ಒಂದೇ ಬುಕ್ದಾಗ ಅವ್ರು ಕೇಳಿದಂತ ಪ್ರಶ್ನೆ ಉತ್ತರ ಕುಲ್ಲ ಮಾಡಿನ್ಯಾ.
ಸಭಾ ಪಂಡಿತರಲ್ಲಿ ವಿಜ್ಞಾಪನೆ,
ಹಾ,
ದೈವ ಎಲ್ಲರೂ ಶಾಂತರಾರಿ, ದೈವ ಶಾಂತರಾಗ್ರಿ. ಒಂದ ಮಾತು ದೈವಕ್ಕೆ ಏನ್ ಹೇಳೋದು ಅಂತ ಕೇಳಿದ್ರ, ಈಗ ನಾ ಅವಸರದಾಗ ಓದು ಓದು ಮುಂದೆ ಅಂದ್ರೆ ನನಗೆ ತಪ್ಪಾಗ್ಯದ, ನಾ ಪಾರ್ಜಿ ಅಂತ ಹೇಳದೆ ಖರೆ ಅಂತ ಒಪ್ಕೊಂಡ ಮುಗೀತು ತಗೋದು.
ಮುಗೀತು.
ಅದೇನ್ ಬಾಳ ಹಿಚ್ಚಕ್ ಬೇಡ ರೊಟ್ಟಿ.
ಹಾ,
ನೀ ಮೊದಲೇ ನೇರವಾಗಿ ನಾ ಮುಂದಿನ ಸಂಧಿಗೆ ಹೇಳ್ತೀನಿ ಅಂತ ಅದೇ ಅಜಿತ್ ಹೇಳಿದ್ರೆ ಮುಗಿದು ಹೋದಿದ್ದೆ ಅವರದು.
ಇಲ್ಲ, ನಾವು ಹೇಳಿದೆವು, ನಾವು ಹೇಳುದ ಅಜಾತ ಪಾರಿಜಾತ.
ಮರಾಯ ಮನುಷ್ಯನ ನಾಲಿಗೆ ಆಡಬಾರ್ದು, ಎಂದೂ ಮನುಷ್ಯ ನಾಲಿಗೆ ಆಡಬಾರ್ದು. ಹಾ, ಈಗ ಒಟ್ಟ ಈಗ ಓ ಇನ್ನೊಂದು ದೈವ ಎಲ್ಲಾರು ಯಾಕಂದ್ರೆ ನಮ್ಮೂರ್ ತನವರು ಬಂದಾರ, ನಮ್ಮೂರ್ ತನ ಬಂದಾರ, ಒಂದು ಖ್ಯಾಲಿ ಆಡಿ ಮಂಗಲ ಮಾಡ್ತೇವೆ.
ಆಯ್ತು, ಗೊತ್ತಾಗ್ಯದ, ಮುಗೀತು ಈಗ. ಹಾ,
ಎಲ್ಲಾರು ಶಾಂತ ಕಾಪಾಡೋದು.
ಅದು ಅವ್ರದ್ದು ಯಾವ ಊರು ಸೀಮ್ಯಾಗ ಅನ್ನೋದು ತಿಳಿಲಿಲ್ಲಲ್ರಿ ಅವ್ರದ್ದು.
ಓ, ಯಾವ ಮುಗೀತು, ಹೊಳ್ಳಿ ಏನೋ ಮಾತಾಡ್ದಿಲ್ಲ.
ಇಲ್ಲ,
ಯಾಕ?
ಇಲ್ಲ, ಅವ್ರ ಪ್ರಶ್ನೆಗೆ ಅವ್ರು ನಮಗ್ ತಪ್ಪ ಹೇಳ್ಯಾರ, ಅದನ್ನ ಅವ್ರ ಉತ್ತರ ತೋರಿಸ್ಬೇಕಲ್ರಿ.
ಈ ಗೆಟಪ್ ಕಾಕ ಹಾಡನ್ನ ಹಾಡೇ ಬಿಡುದು, ಹೆಚ್ಚು ಮಾತಾಡೋದಿಲ್ಲ.
ಇಲ್ಲ ಇಲ್ಲ, ಆ ಬುಕ್ಕ ತೋರಿಸ್ರಿ, ಹಂಗ ನಡೆಯಂಗಿಲ್ಲ. ನೀವೆಲ್ಲಾರ ನೀರಾಗ ಎಮ್ಮಿ ಮನುಷ್ಯ ವ್ಯಾಪಾರ ಮಾಡ್ತೀನಿ ಅಂದ್ರೆ ನಡೆಯಂಗಿಲ್ಲ. ಆ ಬುಕ್ಕ ತೋರಿಸ್ರಿ,
ಸರ್ ಓ ಸರ್ ಬೇಡ್ರಿ. ಈಗ
ಆ ಬುಕ್ಕ ತೋರಿಸ್ರಿ, ಆ ಬುಕ್ಕ ತೋರಿಸಿ ಮುಂದಿನ ಕೆಲಸ ಮಾಡ್ರಿ.
ಇಲ್ಲ ಸರ್, ಈಗ ತಿಳಿದ ಬೇಡ, ಸಾಕಟ್ಟೆ.
ಈಗ ಹಾಡಂದಾರಲ್ಲ, ಮಂಗಳಾರತಿ ಹಾಡಂದಾರ.
ಹಾಡ್ಬೇಡ.
ಹಾ, ಬರೋಬ್ಬರಿ ಐತಿಲ್ಲ?
ಊರವ್ರು ಅವರೇ ಅಂದ್ರು.
ಇಲ್ರಿ, ಆ ಬುಕ್ಕ ಒಂದೇ ನೋಡ್ರಿ, ಬಾಳ ಗದ್ದಲ ಮಾಡಂಗಿಲ್ಲ.
ಏ, ನಿನಗ ಬುಕ್ಕ ತೋರ್ಸಂಗಿಲ್ಲ ನೀವು.
ಆ ಬುಕ್ಕ ಒಂದೇ ತೋರಿಸೋದು, ಮತ್ತೊಂದು ಹೇಳೋದಿಲ್ಲ.
ಕಾಕ ಹಾಡಂದ್ರ ಹಾಡುದೀಗ.
ಹೆತ್ತ ಊರು ಸೀಮ್ಯಾಗ ಇಷ್ಟ.
ಮೊದಲು ನಾವು ಪಾರಿಜಾತ ಇಲ್ಲ, ಮೊದಲು ನಾವು ಪಾರಿಜಾತ ಅಂದೇವಿ, ಈಗ ಅಜ ತಂದೆವು.
ಹಾ, ಬುಕ್ ವ್ಯವಹಾರ ಅದ. ಹಾ, ಅದು ಬರೇ ತೋರಿಸ್ಬಿಡ್ರಿ.
ಹಾಗೆ ಕಾಕ ಹಾಡ್ತೀನಿ ಅಂದ್ರೆ ಹೊಳ್ಳಿ ಬುಕ್ಕಿನ ಕಡೆ ಬ್ಯಾಡೇನ, ಹಾಡುದು ಮಂಗಳಾರತಿ ಮಾಡುದು.
ಹಲೋ,
ಈಗ
ಓ ಬಿಡ್ರಿ. ಓ
ಈ ಕಾಕ ಹಾಡ್ತೀನಿ ಅಂದ್ರೆ ಹಾಡ್ಬಿಡು ಕಾಕ, ಒಂದ ನಾಲ್ಕು ಚಾಲ ಹಾಡ್ಬಿಡು.
ನಾ ಅದೇ ಹೇಳ್ತೀನಿ, ನಾವು ಹೆತ್ತ ತಾಯಿಗೆ ಎಷ್ಟು ಮೋಸ ಮಾಡ್ತೇವೆ, ದೈವಕ್ಕೆ ಮೋಸ ಮಾಡ್ದಂಗ ಆಗ್ತದ. ಏ, ಆ ಜಗಳ ಬೇಡ. ಅವ್ರ ಬಕ್ಕ ನಮ್ಮ ತಪ್ಪ ತಯಾರಂದ್ರೆ ಅವ್ರದಾಗ ಏನ್ ಐತೆ ಅನ್ನೋದು ನೋಡೋಣ.
ಕಾಕ ಹಾಡ್ತೀನಿ ಅಂದ್ರೆ ಹಾಡಿ ಬಿಡ್ಬೇಕು.
ಇಡತನ ಕರೆದು ಇನ್ನು 10 ಮಿನಿಟ್ ಕಾಣಲ್ಲ.
ಆದ್ರೆ ಕಾಕನ ಮಾತಿ ಬೆಲೆ ಇಲ್ಲನು? ಕೆಟ್ಟ ಕಾಕನ ಮಾತಿ ಬೆಲೆ ಇಲ್ಲ. ಹಾಡ್ತೀನಿ ಅಂದ್ರೆ ಕಾಕ
ದಯವಿಟ್ಟು, ಓ ದಯವಿಟ್ಟು ಇವತ್ತ ಓ ಒಂದ್ ವಿಚಾರ ಮಾಡ್ರಿ. ಈಗ ಸ್ವಾಮಿ ಮುತ್ಯ, ಸ್ವಾಮಿ ಮುತ್ಯ, ಸ್ವಾಮಿ ಮುತ್ಯ, ಒಂದ್ ಮಾತು ಹೇಳ್ತೀನಿ. ಈಗ ಇಂಥ ದೊಡ್ಡ ಪ್ರಮಾಣದ ಜಾತ್ರೆ ಮಾಡ್ರಿ, ಇವತ್ತಿನ ಅನ್ನ ಪ್ರಸಾದ ಎಲ್ಲಿ ಹೋಗಿಲ್ಲ ನಾ ತಿರ್ಗಾಡಿ ನೋಡಿ ಬಂದಿನಿ. ಇವತ್ತು ಬಸವೇಶ್ವರ ಶಾಲೆಯ ಮಾಜಿ ಹೆಡ್ ಮಾಸ್ತರ್ ಬಂದ್ ಹೇಳ್ಯಾರಂದ್ರ ಒಂದರ ಕ್ಷಮೆ ತೋರಿ ಅವ್ರ ಮತ್ತೆ.
ಹಾ. ಹಾ.
ನೋಡುವ ಬೇಡ ಬೇವು, ಒಂದೆರಡು ಸ್ವಲ್ಪ ವಿಚಾರ ಮಾಡ್ರಿ.
ಇಲ್ಲ, ದೈವಕ್ಕೆ ಇಲ್ಲ ಕಾಕ, ದೈವಕ್ಕೆ ಗುರುತಾಯ್ತು. ಉತ್ತರ ಯಾರು ಕರೆಕ್ಟ್? ಕೆಂಚು ಮಾಸ್ತರ್ನೇ ಕರೆಕ್ಟ್ ಆಯ್ತು. ಕೆಂಚು ಮಾಸ್ತರ್ನೇ ಕರೆಕ್ಟ್ ಆಯ್ತು ಉತ್ತರ.
ಆಯ್ತು ಹೋಲಿ. ಮೊದ್ಲು ಬಾಲಿಗೆ ಹಾಡ್ಕಕ್ಕಾಗತ್ತೆ ಮಗ.
ಕಾಕ ಹಾಡ್ತೀನಿ ಅಂದ್ರೆ ಹಾಡೇ ಬಿಡುದು, ಬುಕ್ ಬೇರೆ ಇಲ್ಲ. ಬುಕ್ ಮುಂದಿನ ಸಂಜೆ ನೋಡೋನು.
ಗಪ್ರಿ, ಎಲ್ಲಾರು ಗಪ್ರಿ. ಹೇಳ್ರಿ ಹೋಲಿ.